ಪ್ರಿಯ ರೈತ ಬಾಂಧವರೇ, ನಾನು ಸಂತೋಷ್ ಗೌಡ, welcome seeds ಪ್ರತಿನಿಧಿ. ಈಗ ನಾವು ನಮ್ಮ welcome ಕಂಪ್ನಿಯ ವಾಲಿ ಟೊಮೊಟೊ ತಳಿಯನ್ನು ಉತ್ತಮವಾಗಿ ಬೆಳೆದು ನಮ್ಮ ಪ್ರಿಯ ಮಾಜಿ ರೈತರಾದ ಕೂಸಣ್ಣ ಅವ್ರು ಮಾತಾಡ್ಸೋಣ.
ನಮಸ್ಕಾರ
ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಯಾವ ಜಿಲ್ಲೆ, ಯಾವ ಊರಣ್ಣ?
ನಂಜನಗೂಡು ತಾಲೂಕು, ಹುಲ್ಲಳ್ಳಿ ಹೋಬಳಿ, ಮೈಸೂರು ಜಿಲ್ಲೆ.
ಹಾಂ, ಹುಲ್ಲಳ್ಳಿ ಹೋಬಳಿ ಜಿಲ್ಲೆ.
ಮೈಸೂರು ಜಿಲ್ಲೆ.
ಇದು ಯಾವ ಊರಣ್ಣ?
ಅಗಿನವಾಳು. ಹ್ಞೂ
ಅಗಿನವಾಳು. ಅಣ್ಣ, ಈಗ ನಮ್ಮ welcome company ವಾಲಿ ಟೊಮೊಟೊ ತಳಿ ಎಲ್ಲಿಂದ ತಗೊಂಬಂದಿರಣ್ಣ?
ನಾವು ರಾಂಪುರ ರಾಜಣ್ಣ ಅವ್ರ ಹತ್ರ ತಂದಿದ್ದೆ.
ನೋಡಿ ಪ್ರಿಯ ರೈತ ಬಾಂಧವರು, ನಮ್ಮ welcome ಕಂಪ್ನಿಯ ಸಸಿಗಳು ನಮ್ಮ ರಾಂಪುರ್ ರಾಜಣ್ಣವ್ರ ಹತ್ರ ಹೆಚ್ಚೆಚ್ಚಾಗಿ ಸಿಗುತ್ತೆ, ದಯವಿಟ್ಟು ಸಹಕರಿಸಿ. ಅಣ್ಣ, ಈಗ ನೀವು ಎಷ್ಟು ಸಾವಿರ ಸಸಿ ತಂದಿರಣ್ಣ?
ನಾನು ಮೂರು ಸಾವಿರ ಸೊಸಿ ತಂದಿದ್ದೆ ರೀ.
ಮೂರು ಸಾವಿರ ಸಸಿ ತಂದಿರ ಅಣ್ಣ. ಈಗ ನಮ್ಮ welcome company ವಾಲಿ ಟೊಮೊಟೊ ತಳಿ ಕೈಲಿ ಹಿಡಿದಿರಲ್ಲ, ಇದ್ರ ಅಭಿಪ್ರಾಯ ಏನು ಹಂಚ್ಕೋತೀರಣ್ಣ?
ವಾಲಿ ಟೊಮೊಟೊ ಚೆನ್ನಾಗಿ ಬರ್ತಾಯಿದೆ. ಹಣ್ಣು ತುಂಬ ನೋಡೋದಕ್ಕೆ ತುಂಬ ಸು ಲವ ಲವಕ್ಕೆ ಚೆನ್ನಾಗಿ ಬರ್ತಾ ಇದೆ ಹಣ್ಣು.
ಹಾಂ ಹಾಂ
ಒಂದೇ ಮೀಡಿಯಮಲ್ಲಿ ಬರ್ತಾ ಇದೆ.
ಹಾಂ
ಅಂದರೆ ಬೆಳವಣಿಗೆ ಐ ಆರು ಅಡಿಯಿಂದ ಏಳು ಅಡಿ ಏನಿದ್ರು ಎಂಟು ಅಡಿ ಗಳ ನೆಡಬೇಕು.
ಹಾಂ ಹಾಂ ಹಾಂ
ಹಂಗಿದ್ರೆ ಉತ್ತಮವಾಗಿ ಒಳ್ಳೆ ಇಳುವರಿ ತೆಗೆಬೋದು ಅಲ್ವಾ?
ಹಾಂ ಸ್ಯಾಂಪಲ್ ಎಷ್ಟು ಬಾಕ್ಸ್ ಕುಯ್ದ್ರಣ್ಣ?
ಶಾಂಪಲು ಎಂಟು ಬಾಕ್ಸು.
ಎಂಟು ಬಾಕ್ಸ್ ಕುಯ್ದ್ರ.
ಹ್ಞೂ ಇಪ್ಪತ್ತಾರು, ಈಗಲೂ ಇಪ್ಪತ್ತಾರು.
ಆಮೇಲೆ ಅಣ್ಣ ಈಗ ಅಣ್ಣ ಅಣ್ಣ ಆಮೇಲೆ ಗಿಡದಲ್ಲಿ ಹಣ್ಣುಗಳು ಹೇಗೆ ಬರ್ತಾ ಇದೆ ಅಣ್ಣ?
ಹಣ್ಣು ಚೆನ್ನಾಗಿ ಬರ್ತಾ ಇದೆ, ಕುಡಿನೂ ಚೆನ್ನಾಗಿ ಬರ್ತಾ.
ಕುಡಿಗಳು ಹೇಗೆ ಸಿಗ್ತಾ ಇದೆ ಅಣ್ಣ? ತೂಕ ಮತ್ತು ಹಣ್ಣು ತೂಕ ಹೇಗೆ ನಿಮ್ಗೆ ಬರ್ತಾ ಇದೆ ಅಣ್ಣ?
ಹಣ್ಣು ತೂಕ ಎಲ್ಲಕ್ಕಿಂತ ನಂಬರ್ ಒನ್ ಆಗಿದೆ ಇದು.
ಹಣ್ಣು ತೂಕ ಎಲ್ಲರಿಗಿಂತ ನಂಬರ್ ಒನ್ ಆಗಿದೆ ಅಣ್ಣ.
ಅಂದ್ರೆ ಫಸ್ಟು ಇದು ಇಪ್ಪತ್ತ ಮೂರು ಕೆ ಜಿ ಕ್ರೇಟ್ ಕಳೆದು ಬ ಬರುತ್ತೆ ಇದು.
ಹಾಂ, ಬೇರೆ ಹಣ್ಣು.
ಬೇರೆ ಹಣ್ಣು ಬೇರೆ ಹಣ್ಣು ಇದು ಕ್ರೇಟ್ ಕಳೆದೇ ಇಪ್ಪತ್ತೈದು ಕೆ ಜಿ ಮ್ಯಾಕ್ಸಿಮಮ್, ಇಪ್ಪತ್ತೈದು ಕೆ ಜಿಗಿಂತ ಕಡಿಮೆ ಇಲ್ಲ.
ಹಾಂ ಹಾಂ ಅಂದರೆ ಇದು ಅಂದರೆ ಈ ಖಾಲಿ ಕ್ರೇಟ್ ಕಳೆದು ನಿಮಗೆ ಹಣ್ಣು ಇಪ್ಪತ್ತೈದು ಕೆ ಜಿ ಬರ್ತಾ ಇದೆ.
ಇಪ್ಪತ್ತೈದು ಕೆ ಜಿ,
ಹಾಂ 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 ಕ್ರೇಟ್ ಸೇರಿದ್ರೆ ಎಷ್ಟು ಕೆ ಜಿ ಆಗ್ಬೋದಣ್ಣ?
ಇಪ್ಪ ಇಪ್ಪತ್ತೇಳು ಕೆ ಜಿ ಇಪ್ಪತ್ತೇಳು ಕೆ ಜಿ ಬರುತ್ತೆ.
ಕ್ರೇಟ್ ಸೇರಿದ್ರೆ ಇಪ್ಪತ್ತೇಳು. ಅಂದರೆ ನಿಮಗೆ ಎರಡು ಬೇರೆ ಟೊಮೊಟೊಗಿಂತ ಎರಡು ಕೆ ಜಿ ತೂಕ ಜಾಸ್ತಿ ಬರ್ತಾ ಇದೆ.
ಎರಡು ಕೆ ಜಿ ತೂಕ ಜಾಸ್ತಿ ಬರ್ತಾ ಇದೆ, ಎರಡು ಕೆ ಜಿ ತೂಕ ಜಾಸ್ತಿ ಬರ್ತಾ ಇದೆ.
ಓ, ಎರಡು ಕೆ ಜಿ ತೂಕ ಜಾಸ್ತಿ ಬರ್ತಾ ಇದೆ. ಹಾಂ,
ನಾನು ಇವಾಗ ಸದ್ಯಕ್ಕೆ ಮೈಸೂರಿಗೆ ಹಾಕ್ತಿದ್ದೆ, ಇವಾಗ ನಂಜನಗೂಡಲ್ಲೇ.
ಮೈಸೂರಿಗೆ. ಹಾಂ, ಹಾಗೆ ನಮ್ಮ ಪ್ರಿಯ ರೈತ ಬಾಂಧವರು ಕೊನೆಯದಾಗಿ ಎರಡು ಮಾತಲ್ಲಿ ಏನು ಹೇಳಕ್ಕೆ ಇಚ್ಛಿಸ್ತೀರಣ್ಣ welcome ಕಂಪ್ನಿದು ವಾಲಿ ಟೊಮೊಟೊ ತಳಿ ಬಗ್ಗೆ?
ವಾಲಿ ಟೊಮೆಟೊ ಚೆನ್ನಾಗಿದೆ, ಎಲ್ಲರೂ ಹಾಕಿ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ.
ಹಾಂ, ಎಲ್ಲ ರೈತರು ಹೆಚ್ಚೆಚ್ಚಾಗಿ ನೋಡಿ, ಕಾಯಿ ಗಟ್ಟಿ ಇದೆ, ಶೈನಿಂಗ್ ಇದೆ, ಕಲರ್ ಇದೆ.
ಎಲ್ಲ ರೈತರಿಗೂ ಗಟ್ಟಿ ಇದೆ, ಸೈನಿಂಗ್ ಇದೆ, ತುಂಬ ಚೆನ್ನಾಗಿ ಬರ್ತದ.
ಹಾಂ, ರೈತರಿಗೆ ಬೇಕಾಗಿರೋದು ಅಣ್ಣ ಗಟ್ಟಿ, ಶೈನಿಂಗು, ಕಲರು.
ಹಾಂ ಹಾಂ
ಈಗ ಇವತ್ತು ನೀವು ಜಮೀನಲ್ಲಿ ಹತ್ತು ದಿವಸ ಇಟ್ಟರು ಅಣ್ಣ ಗಟ್ಟಿ ಇರುತ್ತೆ.
ಗಟ್ಟಿ ಇರುತ್ತೆ.
ನಮ್ಮದು ದೂರ ಸಾಗಾಣಿಕೆ ತುಂಬ ಸೂಕ್ತವಾಗಿದೆ ಅಣ್ಣ.
ಹಾಂ, ಸೂಕ್ತವಾಗಿದೆ.
ಏನಂದರೆ ನಮ್ಮದು ಕೆಳಗಿಂದ ಮೇಲವರೆಗೂ ಒಂದೇ ಮಟ್ಟ ಬರ್ತಾ ಇದೆ.
ಹ್ಞೂ ಹ್ಞೂ
ಈಗ ನೀವು ಇಷ್ಟು ಬಾಕ್ಸ್ ಕುಯ್ದ್ರಲ್ಲ ಅಣ್ಣ, ಯಾವ್ದಾದ್ರು ಹಣ್ಣು ಆರಿಸಿದ್ದೀರಾ ಅಥವಾ ಎಲ್ಲ ಒಂದೇ ಮಟ್ಟ ಬರ್ತಾ ಇದೆ ಅಣ್ಣ?
ಸ್ವಲ್ಪ ಆಸಿರೋದೇನು ಜಾಸ್ತಿ ಏನಿಲ್ಲ, ಬರೀ ಇಪ್ಪತ್ತಾರು ಕ್ರೇ ಕ್ರೇಟ್ಗೆ ಒಂದು ಹದಿನೈದು ಕೆ ಜಿ ಹಣ್ಣು ಎಷ್ಟು
ಎಲ್ಲ ಹಣ್ಣುಗಳು ಒಂದೇ ಮಟ್ಟ ಬರ್ತಾ. ಹಾಂ, ಹದಿನೈದು ಕೆ ಜಿ ಇದು ಎಲ್ಲ ಆವ್ರೇಜಲ್ಲೇ ಬರ್ತಾ ಇದೆ. ನೋಡಿ ಪ್ರಿಯ ರೈತ ಬಾಂಧವರೇ, ನಮ್ಮ ಹಣ್ಣು welcome ಕಂಪ್ನಿದು ವಾಲಿ ಟೊಮೆಟೊ ತಳಿ ಯಾವ ಮಟ್ಟದಲ್ಲಿ ಯಾಕೆ ಬರ್ತಾ ಇದೆ ಅಂತ.
ಹಾಂ ಬರ್ತಾಯಿದೆ. ಹ್ಞೂ
ಧನ್ಯವಾದ.
ಆಯ್ತು. ಏನು ಗಿಡಕ್ಕೆ.